ಸೌಜನ್ಯಾಳನ್ನ ಮನೆ ತುಂಬಿಸಿದ ನಂತರ ನಿರಂಜನ್ ತನ್ನ ಮನೆಯವ್ರಿಗೆ ಕಾಲ್ ಮಾಡಿ ಮದ್ವೆ ವಿಚಾರ ಹೇಳ್ತಾ ಇದ್ದ. ಸೌರಭ್ ತನ್ನ ಗೆಳೆಯನಿಗೆ ಕಾಲ್ ಮಾಡಿ ಇಂದಿನ ಘಟನೆಗಳ ಬಗ್ಗೆ ಹೇಳ್ತಾ ಇದ್ದ. ಜೈರಾಮ್ ನಾಳಿನ ಕಾರ್ಯಕ್ರಮದ ತಯಾರಿ ಕಡೆಗೆ ಗಮನ ಕೊಟ್ಟಿದ್ದ. ಸೌಜನ್ಯ ಮತ್ತೆ ಅನುಪಮ ಅಡ್ಗೆ ಮನೆಯಲ್ಲಿದ್ರು. ನಿವೇದನ ಮಾತ್ರ ತನ್ನ ಮನೆಗೆ ಹೊರಟು ನಿಂತು ಮೊದ್ಲು ಅನು ಮತ್ತೆ ಸೌಜನ್ಯಳಿಗೆ ಹೇಳಿ ಅವರಿಬ್ರು ಅವರು ಅಲ್ಲಿಯೇ ಉಳಿದ್ಕೊ ಅಂತ ಎಷ್ಟೇ ಬಲವಂತ ಮಾಡಿದ್ರು ಇವತ್ತು ಕಾಲೇಜಿಗೆ ಹೋಗ್ಲಿಲ್ಲ. ಹಾಗಾಗಿ ನಾಳೆಯ ತರಗತಿಯ ತಯಾರಿ ಮಾಡ್ಬೇಕು ಅನ್ನೋ ಕಾರಣ ಕೊಟ್ಟು ಅವರನ್ನ ಒಪ್ಸಿ ನಿರಂಜನ ಬಳಿಯೂ ಹಾಗೆಯೇ ಹೇಳ್ತಾಳೆ. ನಾಳೆ ಸಂಜೆ ತಪ್ಪದೆ ಬರ್ತೀನಿ ಸರ್, ನಿಮ್ಮಿಬ್ರ ವಿವಾಹ ಜೀವನಕ್ಕೆ ನನ್ನ ಶುಭ ಕಾಮನೆಗಳು ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಆದ್ರೆ ಸೌರಭ್ಗೆ ಮಾತ್ರ ಏನೊಂದು ಹೇಳಲೇ ಇಲ್ಲ. ಸೌರಭ್, ನಿರಂಜನ್, ಸೌಜನ್ಯ, ಅನುಪಮ, ಜೈರಾಮ್ ಎಲ್ರೂ ಒಟ್ಟಿಗೆ ನಿಂತಿದ್ದಾರೆ. ಆದ್ರೆ ನಿವೇದನ ಮಾತ್ರ ಒಬ್ಳೆ ನಡೆದು ಹೋಗ್ತಿದ್ದಾಳೆ. ನನ್ನ ನಿವಿ ಹೀಗೆ ಒಂಟಿಯಾಗೆ ಇದ್ದು ಬಿಡ್ತಾಳೆ ಅನ್ನೋ ಭಯ ಕಾಡುತ್ತೆ ನನಗೆ ಅಂತ ಅನು ಹೇಳಿದ್ರೆ, ಇದುವರೆಗೂ ಒಂಟಿಯಾಗೆ ಇದ್ದೆ, ಒಂಟಿಯಾಗೆ ಹೋಗ್ತೀನಿ ಅಂತ ನಿವೇದನ ನಿಟ್ಟುಸಿರು ಬಿಡೋ ಹೊತ್ತಿಗೆ ಅವಳ ಹೆಜ್ಜೆಯ ಜೊತೆಯಾಗಿ ಹೆಜ್ಜೆ ಹಾಕೋ ಸೌರಭ್ ಅವ್ರೆಲ್ರಿಗೂ ಹೇಳಿ, ನಂಗ್ ಮಾತ್ರ ಹೇಳ್ದೆ ಹೋಗ್ತಾ ಇದ್ದೀರಲ್ಲ ವೇದ, ನಾನು ಕೂಡ ನಿಮ್ ಜೊತೆಗ್ ಬರ್ತೀನಿ, ಒಟ್ಟಿಗೆ ಬಂದ್ವಿ ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾನೆ. ತಕ್ಷಣ ತನ್ನ ನಡ್ಗೆ ನಿಲ್ಲಿಸಿದ ನಿವೇದನ, ಇಲ್ಲಿ ನಿರಂಜನ್ ಸರ್ಗೆ ನಿಮ್ ಸಹಾಯ ಬೇಕಾಗಬಹುದು, ನೀವು ಇಲ್ಲಿಯೇ ಇರ್ತೀರೇನೋ ಅನ್ನೋ ಕಾರಣಕ್ಕೆ ನಿಮ್ಗೆ ಹೇಳಲಿಲ್ಲ ಅಷ್ಟೇ ಸರ್, ನೀವೇನು ನನ್ ಜೊತೆಗೆ ಬರೋದ್ ಬೇಡ, ನಾನು ಆಟೋದಲ್ಲಿ ಹೋಗ್ತೀನಿ, ಹೋಗಿ ಅವರಿಗೆ ಸಹಾಯ ಮಾಡಿ, ನಾಳೆಯ ಶುಭ ಕಾರ್ಯದ ಕಡೆಗೆ ಗಮನ ಕೊಡಿ ಅಂತ ಹೇಳಿದ್ರೆ, ಆಗ ಸೌರಭ್ ನಾಳೆ ಕಾರ್ಯದ ಕಡೆ ಗಮನ ಕೊಡೋದಕ್ಕೆ ನಿರಂಜನ್ ಸರ್ ಮತ್ತೆ ಜಯರಾಮಣ್ಣ ಇಬ್ರು ಇದ್ದಾರೆ, ಅದು ಅಲ್ಲದೆ ನಾಳೆ ಬೆಳಗ್ಗೆ ನಿರಂಜನ್ ಸರ್ ಮನೆಯವರು ಸಹ ಬರ್ತಾರೆ ಕಣ್ರಿ ವೇದ, ನಾನು ಸಹ ಇವತ್ತು ನಿಮ್ ಹಾಗೆ ಕಾಲೇಜನ್ನ ಮಿಸ್ ಮಾಡಿದೀನಿ ಅಲ್ವಾ, ನಾಳೆ ತರಗತಿಗೆ ನೋಟ್ಸ್ ರೆಡಿ ಮಾಡ್ಬೇಕು, ಮಕ್ಳಿಗೆ ಸ್ವಲ್ಪ ಮಟ್ಟಿಗಿನ ರಿವಿಷನ್ ಮಾಡ್ಬೇಕು, ಪರೀಕ್ಷೆಯ ವಿಷಯದಲ್ಲಿ ನಾವು ಹುಡುಗಾಟ ಆಡ್ಬಾರ್ದಲ್ಲ, ಅವರ ಭವಿಷ್ಯದ ಪ್ರಶ್ನೆ, ಅದು ಅಲ್ಲದೆ ನನಗಂತೂ ಇವತ್ತು ಓಡಾಡಿ ತುಂಬಾನೇ ಆಯಾಸ ಆಗಿದೆ, ನಾನು ರೆಸ್ಟ್ ಮಾಡ್ಬೇಕು, ನೀವು ಇಲ್ಲೇ ಇರಿ, ನಾನು ಹೋಗಿ ಕಾರು ತಂದ್ಬಿಡ್ತೀನಿ ಅಂತ ಅವಳನ್ನ ಅಲ್ಲೇ ನಿಲ್ಸಿ ಮತ್ತೆ ನಿರಂಜನ ಮನೆಯ ಕಡೆಗೆ ಓಡ್ತಾನೆ ಸೌರಭ್. ಹಾಗೆ ಹೋದವನು, ಸರ್ ನಾಳೆ ಕಾಲೇಜು ಮುಗಿದ ಕೂಡಲೇ ಇಲ್ಲಿಗೆ ಬರ್ತೀನಿ ಸಾಕಲ್ವಾ, ಅಥವಾ ರಜೆ ಮಾಡಿ ನಿಮ್ಗೆ ಸಹಾಯ ಮಾಡ್ಬೇಕು ಅಂದ್ರೆ ಹೇಳಿ ಸರ್ ಅಂದಾಗ, ಅದೇನು ಬೇಡ ಸೌರಭ್, ನಾನೇ ಎಲ್ಲ ವ್ಯವಸ್ಥೆನ ಮಾಡ್ತೀನಿ, ಇವತ್ತು ಇಡೀ ದಿನ ಓಡಾಡಿದೀರಾ, ಇಬ್ರು ಹೋಗಿ ರೆಸ್ಟ್ ಮಾಡಿ, ಸಾಧ್ಯ ಆದ್ರೆ ನಿಮ್ಮವರೊಂದಿಗೆ ಸ್ವಲ್ಪ ಸಮಯ ಕಳೆಯೋಕ್ ನೋಡು ಅನ್ನೋ ನಿರಂಜನ್ ಮಾತಿಗೆ ಎರಡೂ ಕೈ ಎತ್ತಿ ತಲೆ ಮೇಲೆ ಇಟ್ಟು ಕೈ ಮುಗಿದ ಸೌರಭ್, ಸುಮ್ನೆ ಇರಿ ನಿರಂಜನ್ ಸರ್, ಅವ್ರು ಇಷ್ಟು ಮಾತಾಡ್ತಾ ಇರೋದೇ ಹೆಚ್ಚು, ಅದು ಸಹ ಬೇರೆಯವರ ವಿಷಯಕ್ಕಾಗಿ ಬಾಯ್ ಬಿಟ್ಟು ಮಾತಾಡ್ತಿದ್ದಾರೆ, ಅದೇ ನಮ್ಮಿಬ್ರ ಬಗ್ಗೆ ಮಾತಾಡೋಕೆ ಹೋದ್ರೆ ಮುಖವನ್ನೇ ತೋರ್ಸೋದಿಲ್ಲ ನನಗೆ, ಅದ್ರ ಬದ್ಲು ಹೀಗೆಯೇ ಚೆನ್ನಾಗಿದೆ, ನಿಮ್ಮ ಹೊಸ ಜೀವನಕ್ಕೆ ಒಳ್ಳೇದಾಗ್ಲಿ ಅಂತ ನಿರಂಜನ್ ಮತ್ತೆ ಸೌಜನ್ಯ ಇಬ್ರಿಗೂ ಹೇಳಿ ನಿವೇದನಾಳನ್ನ ಕರ್ಕೊಂಡು ಹೊರಡ್ತಾನೆ ಸೌರಭ್. ಅವಳನ್ನ ಮನೆಗೆ ಬಿಟ್ಟು, ಮೇಡಮ್ ನಾನು ಸ್ವಲ್ಪ ಹೊತ್ತು ಮಲಗ್ಬೇಕು, ಹೋಗ್ತೀನಿ, ನನ್ನಿಂದ ಏನಾದ್ರೂ ಸಹಾಯ ಬೇಕಾದ್ರೆ ಕರೀರಿ, ನನ್ನ ಅಮ್ಮ ಅಪ್ಪಾಜಿ ಇಬ್ರು ಊರಿಗೆ ಹೋಗಿದ್ದಾರೆ, ಅಡ್ಗೆ ಏನಿದೆ ಗೊತ್ತಿಲ್ಲ, ಮೊದ್ಲು ಸ್ವಲ್ಪ ಹೊತ್ತು ಮಲಗ್ಬೇಕು ಅಂದಾಗ, ಸರ್ ನನಗೂ ಕೂಡ ಸ್ವಲ್ಪ ರೆಸ್ಟ್ ಮಾಡ್ಬೇಕು, ಹೋಗಿ ಮಲ್ಗಿ ಅಂತ ತನ್ನ ಮನೆಗೆ ಹೋಗಿ ಬಾಗ್ಲು ಹಾಕ್ತಾಳೆ ನಿವೇದನ. ಅವರಿಬ್ರು ಹೋದ ನಂತರ ಅನುಪಮ ಮತ್ತೆ ಜಯರಾಮ್ ನಾಳೆಯ ತಯಾರಿಗಳ ಬಗ್ಗೆ ನಿರಂಜನ್ ಮತ್ತೆ ಸೌಜನ್ಯಾಳ ಜೊತೆ ಒಂದಷ್ಟು ಹೊತ್ತು ಮಾತಾಡಿ ರಾತ್ರಿವರೆಗೂ ಅಲ್ಲೇ ಇದ್ದು ಅಲ್ಲಿಯೇ ಊಟ ಮುಗಿಸಿ ಹೊರಡ್ತಾರೆ. ಅವರಿಬ್ರು ಹೋದ ನಂತರ ಉಳಿದದ್ದು ಸೌಜನ್ಯ ಮತ್ತೆ ನಿರಂಜನ್ ಮಾತ್ರ. ಇಬ್ಬರ ನಡುವೆಯೂ ಯಾವ ಮಾತುಕತೆ ಏನೂ ಇಲ್ಲ. ಇದುವರೆಗೂ ತಾನು ಪ್ರೀತಿಸಿದವರೇ ತನ್ನ ಗಂಡನಾದ ಅಂತ ಖುಷಿಯ ಅಲೆಯಲ್ಲಿ ತೇಲ್ತಾ ಇದ್ದ ಸೌಜನ್ಯಗೆ ಈಗ ಅವನನ್ನ ಮಾತಾಡ್ಸೋಕೆ ಏನೋ ಒಂದು ರೀತಿಯ ಭಯ. ಅಷ್ಟು ದೊಡ್ಡ ಮನೆಯಲ್ಲಿ ಇರೋದು ಅವರಿಬ್ರೇ. ಇಬ್ಬರ ನಡುವಿನ ಮೌನ ಅಸಹನೀಯವೆನ್ಸಿ ಮನೆಯ ಗಾರ್ಡನ್ ಅಲ್ಲಿ ಒಬ್ನೇ ನಿಂತಿದ್ದ ನಿರಂಜನ ಬಳಿ ಹೋದ ಸೌಜನ್ಯ ಏನೊಂದು ಮಾತನಾಡದೆ ನೇರವಾಗಿ ಅವನ ಕಾಲಿಗೆ ನಮಿಸಿದ್ರೆ ಬೆಚ್ಚಿ ಹಿಂದೆ ಸರಿದ ನಿರಂಜನ್, ಏನಾಯ್ತು ಸೌಜನ್ಯ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ ಅಂತ ಅವಳನ್ನ ಮೇಲೆತ್ತಿದಾಗ, ಸರ್ ನನ್ನನ್ನ ಕ್ಷಮಿಸ್ಬಿಡಿ, ನಿಮ್ಮನ್ನ ಬಹಳ ಒತ್ತಡಕ್ಕೆ ಸಿಲುಕಿಸಿ ಮದುವೆ ಆದ ಅಲ್ವಾ, ನಂಗೆ ಗೊತ್ತು ಸರ್ ನಿಮ್ಗೆ ನನ್ನನ್ನ ಕಂಡ್ರೆ ಇಷ್ಟ ಇಲ್ವಲ್ಲ, ಅದಕ್ಕಾಗಿಯೇ ನನ್ನ ಮದುವೆಯ ವಿಚಾರ ನಿಮ್ಗೆ ತಿಳಿಬಾರ್ದು, ನನ್ನಿಂದ ಮತ್ತೆ ನಿಮ್ಗೆ ತೊಂದರೆ ಆಗ್ಬಾರ್ದು ಅನ್ಕೊಂಡೆ ಸಿದ್ದಪ್ಪನ ಮಗನನ್ನ ಮದುವೆ ಆಗೋಕೆ ಹೊರಟಿದ್ದೆ ಸರ್. ಆದ್ರೆ ಅಂತಿದ್ದ ಹೆಣ್ಣನ್ನ ತಡೆಯುವಂತೆ, ಹಾಗೆಲ್ಲ ಏನಿಲ್ಲ ಸೌಜನ್ಯ, ನೀನು ಆ ರೀತಿ ಯೋಚನೆಯೇ ಮಾಡ್ಬೇಡ. ನಿನ್ನನ್ನ ಇಷ್ಟವಿರ್ಲಿಲ್ಲ ಅನ್ನೋದಕ್ಕಿಂತ ನಾನು ಮತ್ತೊಂದು ಮದುವೆ ಅಥವಾ ಮತ್ತೊಂದು ಹೆಣ್ಣಿನ ಬಗ್ಗೆ ಯೋಚನೆಯೇ ಮಾಡಿರ್ಲಿಲ್ಲ ಅಷ್ಟೇ. ಈಗ ನೀನ್ ಹೇಗೆ ನೀನು ನನ್ನನ್ನ ಒತ್ತಡಕ್ಕೆ ಸಿಲುಕಿಸಿ ಮದುವೆ ಆದೆ ಅಂತ ಯೋಚನೆ ಮಾಡ್ತಿದೀಯೋ ಅದೇ ರೀತಿ ನಾನು ಸಹ ನನ್ನಿಂದ ಆ ಹುಡುಗಿಯ ಹೆಸರು ಹಾಳಾಯ್ತಲ್ಲ, ಅದೇ ಒತ್ತಡಕ್ಕೆ ಅವಳು ಆ ರೀತಿ ರೋಗಿಷ್ಠನನ್ನ ಮದುವೆ ಆಗಿ ಜೀವನವನ್ನೇ ನರಕ ಮಾಡ್ಕೊಳ್ಳೋ ಹಂತಕ್ಕೆ ಹೋಗಿದ್ದಾಳೆ ಅಂತ ಯೋಚನೆ ಮಾಡ್ದೆ. ಅದಕ್ಕೆ ನಾನು ನಿನ್ನನ್ನ ಮದುವೆ ಆಗೋ ತೀರ್ಮಾನ ಮಾಡಿದ್ದು. ಹಾಗಂತ ನಮ್ಮ ಮದುವೆಗೆ ಯಾವುದೇ ಮೌಲ್ಯ ಮಾನ್ಯತೆ ಕೊಡುವುದಿಲ್ಲ ಅಂತ ಯೋಚನೆ ಮಾಡ್ಬೇಡ. ಈಗಾಗ್ಲೇ ಹೇಳಿರುವಂತೆ ನಿನ್ನ ಗಂಡನಾಗಿ ನನ್ನೆಲ್ಲಾ ಕರ್ತವ್ಯವನ್ನ ನಿಭಾಯಿಸ್ತೀನಿ. ನನ್ನ ಹೆಂಡತಿಯಾಗಿ ಎಲ್ಲಾ ಹಕ್ಕು ಅಧಿಕಾರಗಳನ್ನ ನಿನಗೆ ಕೊಡ್ತೀನಿ. ಆದ್ರೆ ನಮ್ಮ ಬದುಕನ್ನ ಆರಂಭಿಸೋಕೆ ಅಂದ್ರೆ ನನ್ನ ಬದುಕಿನೊಳಗೆ ನಿನಗೆ ಸ್ಥಾನ ಕೊಡೋಕೆ ಸ್ವಲ್ಪ ಸಮಯವಂತೂ ಬೇಕಾಗಬಹುದು. ಅದ್ರಲ್ಲೂ ನನ್ನ ಪ್ರಗತಿಯ ಸ್ಥಾನವಂತೂ ನಿನಗೆ ಕೊಡಲಾರೆ ಅಂದಾಗ, ಅದು ನನಗೆ ಗೊತ್ತಿರೋ ವಿಷಯವೇ ಸರ್. ನಿಮ್ಮ ಹೃದಯದಲ್ಲಿ, ಮನಸ್ಸಲ್ಲಿ, ಬದುಕಲ್ಲಿ ಪ್ರಗತಿ ಅಕ್ಕನ ಸ್ಥಾನ ಎಲ್ಲಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅವರ ಸ್ಥಾನದ ಮೇಲೆ ನಾನು ಆಸೆ ಪಡೋದಿಲ್ಲ. ಆದ್ರೆ ನಿಮ್ಮ ಮನದಲ್ಲಿ ಒಂದು ಪುಟ್ಟ ಜಾಗ ಕೊಟ್ಟರು ಸಾಕು ಸರ್ ಅನ್ನೋ ಸೌಜನ್ಯ ಅವನನ್ನೇ ನೋಡ್ತಾ ನಿಧಾನವಾಗಿ ಅವನ ಎದೆಗೆ ಒರಗಿದ್ರೆ ತಾನು ಸಹ ಅವಳನ್ನ ಲಘುವಾಗಿ ಆಲಂಗಿಸಿದ ನಿರಂಜನ್, ನಾಳೆ ಬೆಳಗ್ಗೆ ಎಂದಿನಂತೆ ಗಾರ್ಮೆಂಟ್ಸ್ಗೆ ಹೋಗೋಣ, ಎಲ್ಲಾ ನೌಕರರಿಗೂ ನೀನೇ ಸಿಹಿಯನ್ನ ಹಂಚಬೇಕು ಅಂತ ಹೇಳ್ತಾನೆ. ಆಗ ಸೌಜನ್ಯ, ಗಾರ್ಮೆಂಟ್ಸ್ನಲ್ಲಿ ನಮ್ಮಿಬ್ರ ಬಗ್ಗೆ ತಪ್ಪಾಗಿ ಗುಲ್ಲದಿತ್ತು ಅಲ್ವಾ ಸರ್, ಅದಕ್ಕೆಲ್ಲ ನಾನೇ ಕಾರಣ ಅಂದಾಗ ಅವಳ ತಲೆ ಸವರಿದ ನಿರಂಜನ್, ಇಲ್ಲ ಸೌಜನ್ಯ, ಅದಕ್ಕೆ ಮುಖ್ಯ ಕಾರಣವೇ ನಾನು. ಮನಸ್ವಿಯ ವಿಚಾರದಲ್ಲಿ ನಿನಗೆ ಬಲವಂತ ಮಾಡಿ ಎರಡು ಮೂರು ದಿನ ನಿನ್ ಜೊತೆಗೆ ಓಡಾಡೋದ್ನಲ್ಲ, ಆಗ್ನಿಂದ ಎಲ್ರೂ ನಮ್ಮಿಬ್ರ ಬಗ್ಗೆ ತಪ್ಪಾಗಿ ಮಾತಾಡೋಕೆ ಆರಂಭಿಸಿದ್ದು. ಹಾಗಾಗಿ ಈ ವಿಷಯದಲ್ಲಿ ನಿನ್ನನ್ನ ನೀನು ತಪ್ಪಿದಸ್ಥೆಯನ್ನಾಗಿ ನೋಡ್ಬೇಡ. ಈಗ ಬಹಳ ಟೈಮ್ ಆಯ್ತು, ನಡಿ ಹೋಗಿ ಮಲ್ಗೋಣ. ನಾಳೆ ಮೊದ್ಲು ಇಬ್ರು ಗಾರ್ಮೆಂಟ್ಸ್ಗೆ ಹೋಗೋಣ, ನಂತರ ನನ್ನ ಮನೆಯವರೆಲ್ಲ ಬರ್ತಾರೆ, ಅವರೊಂದಿಗೆ ವಾಪಸ್ ಬಂದು ಸಂಜೆ ಹೊತ್ತಿಗೆ ಮನೆಯಲ್ಲೇ ಸಣ್ಣದಾಗಿ ರಿಸೆಪ್ಷನ್ ಪಾರ್ಟಿ ಮಾಡಿದ್ರಾಯ್ತು. ನನ್ನ ತೀರಾ ಹತ್ತಿರದವರು ಗೆಳೆಯರನ್ನ ಮಾತ್ರ ಕರೆದಿದ್ದೀನಿ. ಎಲ್ರಿಗೂ ನಮ್ಮ ಮದುವೆ ವಿಚಾರ ತಿಳಿಸಿ ಜೊತೆಗೆ ನಿನ್ನನ್ನ ಪರಿಚಯಿಸಿ ಕೊಡೋದಷ್ಟೇ ನನ್ನ ಉದ್ದೇಶ. ನೀನು ನಿನ್ನ ತಂಗಿಯ ಆರತಕ್ಷತೆಗೆ ಹೋಗ್ಬೇಕಾದ್ರೆ ನಾಳೆಯೇ ನಿನ್ನ ಮನೆಯವರೊಂದಿಗೆ ಹೊರಟ್ಬಿಡು, ಅಥವಾ ಮಾರನೇ ದಿನ ಹೋಗಿ ಬರೋದಾದ್ರೆ ಹೋಗ್ಬಾ, ಆದ್ರೆ ನನಗೆ ಬರೋಕಾಗೋದಿಲ್ಲ ಅಂತ ಹೇಳಿದಾಗ ನೀವು ಹೇಗೆ ಹೇಳ್ತೀರಾ ಹಾಗೆ ಮಾಡ್ತೀನಿ, ಅಥವಾ ನಾಳೆ ನನ್ನ ಅಪ್ಪ ಅಮ್ಮ ಮಾತ್ರ ಹೋಗ್ಲಿ, ನಾನು ನಾಡಿದ್ದು ಬೆಳಗ್ಗೆ ಹೋಗಿ ಸಂಜೆ ಹೊತ್ತಿಗೆ ವಾಪಸ್ ಬರ್ತೀನಿ ಅಂತ ಹೇಳ್ತಾಳೆ ಸೌಜನ್ಯ. ಅವಳ ಮಾತಿಗೆ ಒಪ್ಪಿದ ನಿರಂಜನ್ ಅವಳನ್ನ ಹೋಗೋಣ ಅಂತ ಅವಳನ್ನ ತನ್ನ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಬರೀ ರೂಮಿಗೆ ಹೋಗಿದ್ದಷ್ಟೇ, ಅವನಿನ್ನೂ ಏನೊಂದು ಮಾತಾಡಿರ್ಲಿಲ್ಲ. ಆದ್ರೆ ಸೌಜನ್ಯ, ಸರ್ ನಮ್ಮಿಬ್ರ ನಡುವೆ ಈಗ್ಲೇ ಏನು ನಡೆಯುವಂತಿಲ್ಲ ತಾನೇ? ನಮ್ ಕಡೆ ಎಲ್ಲ ರಿಸೆಪ್ಷನ್ ಅಂದ್ರೆ ಬೀಗ್ರೂಟ ಆದ ನಂತರ ಮೊದಲ ರಾತ್ರಿಯ ಶಾಸ್ತ್ರ ಮಾಡೋದು, ಆಗ್ಲೇ ಗಂಡ ಹೆಂಡತಿ ಒಂದೇ ರೂಮಲ್ಲಿ ಮಲ್ಗೋದು ಗೊತ್ತಾ ಅಂತ ಅವಳು ಹೇಳಿದ್ರೆ ಅವಳ ಮಾತಿಗೆ ಕಣ್ಣರಳಿಸಿ ಅವಳ ಕಡೆಯೇ ನೋಡು ನಿರಂಜನ್, ನಾನೀಗ ಮೊದ್ಲು ರಾತ್ರಿ ಬಗ್ಗೆ ಮಾತಾಡೋದ್ನ ಆಗ್ಲೇ ಹೇಳಿದೀನಿ, ನನಗೆ ಇದೆಲ್ಲದಕ್ಕೂ ಸ್ವಲ್ಪ ಸಮಯ ಬೇಕು ಅಂತ, ನಿನ್ಗೆ ಅರ್ಥ ಆಗ್ಲಿಲ್ವಾ ಅಂತ ನಿರಂಜನ್ ಪ್ರಶ್ನಿಸಿದ್ರೆ ಆಗ ಸೌಜನ್ಯ, ಚೆನ್ನಾಗೆ ಅರ್ಥ ಆಯ್ತು ಸರ್, ಆದ್ರೂ ನನ್ನನ್ನ ನಿಮ್ಮ ರೂಮಿಗೆ ಕರ್ಕೊಂಡು ಬಂದಿದ್ದೀರಲ್ಲ, ಅದಕ್ಕೆ ಈ ಪ್ರಶ್ನೆ ಕೇಳಿದ್ದು ಅಷ್ಟೇ. ನಿಮ್ಮ ಮನಸ್ಸು ಸರಿಯಾಗಿ ನಾವಿಬ್ರು ಸಂಪೂರ್ಣವಾಗಿ ಗಂಡ ಹೆಂಡತಿ ಆಗೋವರೆಗೂ ದೂರವೇ ಇರ್ಬೇಕು ಅಂದವರು ಮತ್ತ್ಯಾಕೆ ನಿಮ್ಮ ರೂಮಿಗೆ ಕರ್ಕೊಂಡು ಬಂದಿದ್ದೀರಾ? ಅಂದ್ರೆ ಒಂದೇ ರೂಮಲ್ಲಿ ಇದ್ರೂ ನೀವು ಮಂಚದ ಮೇಲೆ, ನಾನು ಕೆಳಗಡೆ ಮಲ್ಗೋದಾ ಎಂದು ಸೌಜನ್ಯ ಕೂಡ ಮರು ಪ್ರಶ್ನೆ ಹಾಕ್ದಾಗ, ಅದೆಲ್ಲ ಏನೋ ಬೇಡ ಸೌಜನ್ಯ, ನೀನು ಕೂಡ ಇಲ್ಲಿಯೇ ಮಂಚದ ಮೇಲೆ ಮಲ್ಗು, ನಾನು ಇಲ್ಲಿಯೇ ಇರ್ತೀನಿ. ಗಂಡ ಹೆಂಡತಿ ಅಂದ್ಮೇಲೆ ಈ ರೀತಿಯ ವಿಷಯಗಳೆಲ್ಲವೂ ಸಹಜವೇ, ನೀನು ಇಲ್ಲಿಯೇ ಮಲ್ಗು ಅನ್ನೋ ನಿರಂಜನ್ ಅವಳಿಗೆ ಮಂಚದ ಒಂದು ಬದಿ ಬಿಟ್ಟು ತಾನು ಮತ್ತೊಂದು ಬದಿಯಲ್ಲಿ ಮಲಗ್ತಾನೆ. ಅವನ ಮಾತಿಗೆ ಒಪ್ಪಿ ಅವನಿಂದ ತುಸು ದೂರದಲ್ಲಿ ಮಲಗಿದ ಸೌಜನ್ಯ ಎದೆ ಮೇಲೆ ಕೈ ಕಟ್ಟಿ ಕಣ್ಣು ಮುಚ್ಚಿದ ನಿರಂಜನ್ನ ನೋಡ್ತಾ ಸರ್ ಅಂತ ಕರೆದ್ರೆ ಕಣ್ ತೆರೆದು ಕೇವಲ ಮುಖವನ್ನ ಅವಳತ್ತ ಹೊರಳಿಸಿ ಮೌನವಾಗಿಯೇ ಏನೆಂದು ಕೇಳುವ ನಿರಂಜನ್ಗೆ, ಇನ್ನೊಂದ್ ಸ್ವಲ್ಪ ಹತ್ರ ಬಂದು ಮಲಗ್ಲಾ, ಹೊಸ ಜಾಗ ಅಲ್ವಾ, ಅದಕ್ಕೆ ಸ್ವಲ್ಪ ಭಯ ನನ್ಗೆ ಅಂತಾಳೆ ಸೌಜನ್ಯ. ಅವನು ಮೌನವಾಗಿ ಒಪ್ಪಿಗೆ ಕೊಟ್ಟ ಕೂಡ್ಲೆ ಅವನ ಹತ್ತಿರ ಸರ್ದವಳು ಮತ್ತೊಮ್ಮೆ ಸರ್ ಅಂತ ಕರೆದ್ರೆ ಅವನು ಕೂಡ ಮತ್ತೊಮ್ಮೆ ಮೌನವಾಗಿಯೇ ಏನೆಂದು ಪ್ರಶ್ನಿಸಿದ್ರೆ, ಏನಿಲ್ಲ, ನಿಮ್ ತೋಳನ್ನ ಹಿಡ್ಕೊಂಡು ಮಲಗಿದ್ರೆ ನಿಮ್ಗೆ ಕೋಪ ಬರುತ್ತೇನೋ ಎಂದು ಅಮಾಯಕ ಮುಖಭಾವದಲ್ಲಿ ಕೇಳಿದ ಸೌಜನ್ಯಾಳ ಕಂಡು ಹುಬ್ಬೇರಿಸಿದ ನಿರಂಜನ್, ಈಗ ತೋಳ್ನ ಹಿಡ್ಕೊಂಡು ಮಲಗ್ತೀನಿ ಅಂತೀಯ, ಆಮೇಲೆ ತೋಳ್ ಮೇಲೆ ಮಲಗ್ಲಾ ಅಂತ ಕೇಳ್ತೀಯ, ನಂತರ ನಿಮ್ ಎದೆ ಮೇಲೆ ಮಲಗ್ಲಾ ಅಂತ ಕೇಳ್ತೀಯ ಎಂದು ಸ್ವಲ್ಪ ಗಂಭೀರವಾಗಿ ಕೇಳಿದ್ದೆ ತಡ. ಸಾರಿ ಸರ್ ಎಂದು ಪೆಚ್ಚು ಮೊರೆ ಹಾಕಿದ ಹೆಣ್ಣು ತಕ್ಷಣ ಅವನಿಗೆ ಬೆನ್ನು ಹಾಕಿ ಮಲಗಿದ್ರೆ ತನ್ನಲ್ಲೇ ನಗೋ ನಿರಂಜನ್ ಇಬ್ರಿಗೂ ಒಂದೇ ಬೆಡ್ಶೀಟ್ ಹೊದಿಸಿ, ಹೆದ್ರಿಕೆ ಆದ್ರೆ ನನ್ನ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಮಲಗು ಎಂದು ಗಂಭೀರವಾಗಿ ನುಡಿದ್ರೆ, ಬೇಡ ಬಿಡಿ ನೀವು ಬೈತೀರೇನೋ ಅಂದ್ರು ಅವನತ್ತ ತಿರುಗಿ ಅವನ ಕೈಯನ್ನ ತನ್ನ ಕೈಗೆ ಬೆಸೆದು ನೆಮ್ಮದಿಯಿಂದ ನಿದ್ರೆ ಮಾಡ್ತಾಳೆ ಸೌಜನ್ಯ. ಇತ್ತ ಸಂಜೆ ಮನೆಗೆ ಹೋಗಿ ರೆಸ್ಟ್ ಮಾಡೋ ನೆಪದಲ್ಲಿ ಮಲಗಿ ಎದ್ದ ನಿವೇದನ ಮತ್ತೆ ಸೌರಭ್ ಒಬ್ರಿಗೊಬ್ರು ನೋಡಿರ್ಲಿಲ್ಲ, ಮಾತು ಸಹ ಆಡಿರ್ಲಿಲ್ಲ. ನಿವೇದನ ತನ್ನ ಪಾಡಿಗೆ ತಾನು ರಾತ್ರಿಯ ಅಡಿಗೆ ಮಾಡಿ ಟಿವಿ ನೋಡ್ತಾ ಕೂರ್ತಾಳೆ. ಆದ್ರೆ ಕೆಲ ಹೊತ್ತಿನ ನಂತರ ನಿವೇದನಾಳ ಮನೆ ಬಾಗ್ಲು ಬಡದ ಸೌರಭ್ ಅವಳೆದುರು ಒಂದು ಬಟ್ಟಲನ್ನ ಹಿಡಿದು, ಮೇಡಮ್ ಸ್ವಲ್ಪ ಉಪ್ಪಿನಕಾಯಿ ಪಲ್ಯ ಏನಾದ್ರೂ ಇದ್ರೆ ಕೊಡ್ತೀರಾ? ನಮ್ಮ ಅಮ್ಮ ಬರೀ ಸಾಂಬಾರ್ ಮಾಡಿಟ್ಟು ಹೋಗಿದ್ದಾರೆ, ನನ್ಗೆ ಸೈಡ್ ಡಿಶ್ ಇಲ್ದೆ ಊಟ ಸೇರೋದೇ ಇಲ್ಲ ಅಂದ್ರೆ ಸರಿ ಅಂತ ತಲೆ ಆಡ್ಸಿದ ನಿವೇದನ ಸೀದಾ ಮನೆಯೊಳಗಡೆಗೆ ಹೋಗಿ ಒಂದ್ ತಟ್ಟೆಗೆ ಸ್ವಲ್ಪ ಪಲ್ಯ, ಉಪ್ಪಿನಕಾಯಿ ಜೊತೆಗೆ ತಾನೇ ಮಾಡಿದ್ದ ಹಪ್ಪಳವನ್ನ ಸಹ ಹಾಕಿ ತಂದು ಕೊಡ್ತಾಳೆ. ತುಂಬಿದ ತಟ್ಟೆಯನ್ನ ಕಂಡು ಖುಷಿಯಿಂದ ತುಟಿ ಬಿರಿದು, thank you so much madam, ನಾನು ಹೇಳ್ದೆ ನನ್ನೆಲ್ಲಾ ಮಾತುಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ ನೀವು, ಆದ್ರೆ ನನ್ನ ಮನದ ವೇದನೆ ಮಾತ್ರ ಅರ್ಥವೇ ಆಗಲ್ಲ ಅಂದವನು ಅವಳು ಹುಬ್ಬು ಬೆಸೆದ ಕೂಡ್ಲೆ ಗುಡ್ ನೈಟ್ ವೇದ ಎಂದು ತನ್ನ ಮನೆಗೆ ಓಡ್ತಾನೆ. ತನ್ನ ಮಕ್ಕಳಿಗೆ ಕಾಲ್ ಮಾಡಿ ಸೋಲುತ್ತಲೇ ಊಟ ಮಾಡಿದ ನಿವೇದನ ಮನೆಯ ಆವರಣದಲ್ಲಿ ಓಡಾಡುವಾಗ ತನ್ನ ಮನೆಯ ಮೆಟ್ಟಿಲ ಮೇಲೆ ಕುಳಿತುಕೊಂಡು ಕೆನ್ನೆ ಮೇಲೆ ಕೈ ಇಟ್ಟು ಅವಳನ್ನೇ ನೋಡುವ ಸೌರಭ್, ನಾವ್ ಯಾವಾಗ ಈ ರೀತಿ ಜೋಡಿಯಾಗಿ ವಾಕಿಂಗ್ ಮಾಡ್ತೀವೋ ಗೊತ್ತಿಲ್ಲ. ಸೌಜನ್ಯ ಮತ್ತೆ Niranjan sir love story start ಆಗಿದ್ದು ಇತ್ತೀಚೆಗೆ, ಆದ್ರೆ ಅವರಿಬ್ರು ದಂಪತಿಗಳಾಗೆ ಹೋದ್ರು. ನಂದು ಹತ್ತು ವರ್ಷದ ಪ್ರೇಮ ಕತೆ, ಆದ್ರೂ ಇನ್ನೂ ಕತೆಯಲ್ಲೇ ಇದೆ, ಕತೆ ಜೀವನಕ್ಕೆ ಬದಲಾಗಿಲ್ಲ ಅಂತ ತನ್ನ ವ್ಯಥೆಯನ್ನ ತನ್ನಲ್ಲೇ ಹೇಳ್ಕೊಳ್ತಾನೆ ಸೌರಭ್.
ಮಾರನೇ ದಿನ ನಿವೇದನ ಮತ್ತೆ ಸೌರಭ್ ಎಂದಿನಂತೆ ಕಾಲೇಜಿನ ಕಡೆ ಹೋದ್ರೆ ಈತ ಸೌಜನ್ಯ ಮತ್ತೆ ನಿರಂಜನ್ ಗಾರ್ಮೆಂಟ್ಸ್ಗೆ ಹೋಗೋಕೆ ತಯಾರಾಗ್ತಾರೆ. ಎಂದಿನಂತೆ ಸರಳವಾದ ಚೂಡಿದಾರ್ ಧರಿಸಿ ಬಂದ ಸೌಜನ್ಯಾಳನ್ನ ಕಂಡ ನಿರಂಜನ್, ನೀನು ನಿನ್ನೆ ಮನೆಯಿಂದ ಬಟ್ಟೆಗಳನ್ನ ತರ್ಲಿಲ್ವಾ, ಮೊದ್ಲೇ ಹೇಳ್ಬೇಕಿತ್ತಲ್ವಾ ಅಂದ್ರೆ, ಇದೇ ಬಟ್ಟೆಗಳನ್ನ ತಂದಿದ್ದು ಸರ್, ಸಿದ್ದಪ್ಪ ಕೊಡ್ಸಿದ ಯಾವ ಬಟ್ಟೆಗಳನ್ನೂ ಸಹ ತರ್ಲಿಲ್ಲ, ಎಲ್ಲವನ್ನ ಅವನ್ ಮುಖದ ಮೇಲೆ ಎಸ್ಬಿಡಿ ಅಂತ ಹೇಳ್ಬಿಟ್ ಬಂದೆ ಅನ್ನೋ ಸೌಜನ್ಯಾಳನ್ನ ಮತ್ತೆ ತನ್ನ ರೂಮಿಗೆ ಕರ್ಕೊಂಡು ಹೋದವನು ಪ್ರಗತಿಯ ವಾರ್ಡ್ರೋಬ್ ತೆರೆದು, ಇದೆಲ್ಲವೂ ನನ್ನ ಪ್ರಗತಿ ಬಟ್ಟೆಗಳು, ನಿನ್ಗೆ ಯಾವ ಅಭ್ಯಂತರವೂ ಇಲ್ಲ ಅಂದ್ರೆ ಇದರಲ್ಲಿ ಯಾವ ಬಟ್ಟೆ ಬೇಕು ಅದನ್ನ ತೆಗೆದುಕೋ, ಚೂಡಿದಾರ್ ಆದ್ರೂ ಸರಿ ಸೀರೆ ಆದ್ರೂ ಸರಿ, ನಾನು ಅವಳ ಸ್ಥಾನವನ್ನ ನಿನ್ಗೆ ಕೊಡಲಾರೆ ಅಂತ ಹೇಳಿದ್ನೆ ಹೊರತು ಅವಳ ವಸ್ತುಗಳನ್ನ ನೀನು ಮುಟ್ಬೇಡ ಅಂತ ಹೇಳಿಲ್ಲ. ನೀನು ಈಗ ನನ್ನ ಹೆಂಡತಿ ಅಂದ್ಮೇಲೆ ಈ ಮನೆಯಲ್ಲಿರೋ ಎಲ್ಲಾ ವಸ್ತುಗಳ ಮೇಲೂ ನಿನಗೆ ಅಧಿಕಾರ ಇದೆ, ಆದ್ರೆ ಎಲ್ಲವೂ ನಿನ್ನ ಇತಿಮಿತಿಯಲ್ಲಿರ್ಬೇಕು ಅಂದಾಗ ಖುಷಿಯಿಂದನೇ ಒಪ್ಕೊಂಡ ಸೌಜನ್ಯ ಗಿಳಿ ಹಸಿರು ಬಣ್ಣದ ಚಂದದ ಸೀರೆ ತೋರಿಸಿ ಅದನ್ನ ಉಟ್ಕೊಳ್ಳ ಸರ್ ಅಂತ ಕೇಳಿದಾಗ ಸರಿ ಅಂತ ಹೇಳ್ತಾನೆ ನಿರಂಜನ್. ನಿನ್ನೆ ನಿರಂಜನ್ ಮತ್ತೆ ಸೌಜನ್ಯಾಳಿಗೆ ಮದ್ವೆ ಆಗಿದೆ ಅನ್ನೋ ವಿಚಾರ ಗಾರ್ಮೆಂಟ್ಸ್ನಲ್ಲಿ ಯಾರಿಗೂ ತಿಳಿದಿರ್ಲಿಲ್ಲ. ಆದ್ರೆ ಇಂದು ಬೆಳಿಗ್ಗೆ ಅವರಿಬ್ರು ಒಟ್ಟಾಗಿ ಬರೋವಾಗ ಅದ್ರಲ್ಲೂ ನಿರಂಜನ್ ತನ್ನ ಎಡಗೈಗೆ ಸೌಜನ್ಯಾಳ ಬಲಗೈಯನ್ನ ಬೆಸ್ತು ಒಟ್ಟಿಗೆ ನಡ್ಕೊಂಡು ಬರೋವಾಗ ಮಾತ್ರ ಎಲ್ರೂ ದಂಗಾಗಿ ಅವರನ್ನೇ ನೋಡ್ತಾ ಗುಡ್ ಮಾರ್ನಿಂಗ್ ಸರ್ ಅಂತ ನಿರಂಜನ್ಗೆ ಮಾತ್ರ ಶುಭೋದಯ ಹೇಳ್ತಾರೆ. ಯಾರಿಗೂ ಶುಭೋದಯ ಹೇಳದ ನಿರಂಜನ್ ಗಾರ್ಮೆಂಟ್ಸ್ನ ಮಧ್ಯಭಾಗದಲ್ಲಿ ನಿಂತು ಸೌಜನ್ಯಾಳ ಭುಜ ಬಳಸಿ, ನಿನ್ನೆ ನಾನು ಸೌಜನ್ಯಾಳನ್ನ ಮದುವೆ ಆದೆ, ಇನ್ಮೇಲಿಂದ ಸೌಜನ್ಯ ನಿಮ್ಮೆಲ್ರಿಗೂ ಯಜಮಾನಿ, ಅಂದ್ರೆ ಈ ಗಾರ್ಮೆಂಟ್ಸ್ನ ಒಡತಿ ಅವಳು. ಇದುವರೆಗೂ ನನಗೆ ಕೊಡ್ತಾ ಇದ್ದ ಗೌರವವನ್ನ ಇನ್ಮೇಲೆ ಇವಳಿಗೂ ಕೊಡ್ಬೇಕು. ಗೋಪಿ, ಕಾರ್ನಲ್ಲಿ ಸ್ವೀಟ್ಸ್ ಬಾಕ್ಸ್ಗಳಿವೆ, ಹೋಗಿ ತೆಗೆದ್ಕೊಂಡ್ ಬಾ, ನಾ ಮದ್ವೆ ಸಿಹಿಯನ್ನ ನನ್ನ ಹೆಂಡತಿಯೇ ಎಲ್ರಿಗೂ ಹಂಚ್ತಾಳೆ ಅಂತ ಹೇಳ್ತಾನೆ ನಿರಂಜನ್. ಇದುವರೆಗೂ ಅವರಿಬ್ಬರ ಸಂಬಂಧದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದವರ ಬಾಯನ್ನ ಈ ರೀತಿ ಮುಚ್ಚಿಸೋ ಸಲುವಾಗಿಯೇ ಗಾರ್ಮೆಂಟ್ಸ್ನ ಪ್ರತಿಯೊಬ್ಬ ನೌಕರರಿಗೂ ಸೌಜನ್ಯಾಳ ಕೈಯಿಂದಲೇ ಸಿಹಿಯ ಡಬ್ಬಿಯನ್ನ ಕೊಡ್ಸೋ ನಿರಂಜನ್ ಅವಳನ್ನ ತನ್ನ ಕ್ಯಾಬಿನ್ಗೆ ಕರ್ಕೊಂಡು ಹೋಗೋ ಮೊದ್ಲು, ಇದೇ ಕೊನೆ, ಇನ್ ಯಾವತ್ತೂ ನನ್ನ ಗಾರ್ಮೆಂಟ್ಸ್ನಲ್ಲಿ ಮತ್ತೊಬ್ಬರ ಬಗ್ಗೆ ಗುಸು ಗುಸು ಪಿಸು ಪಿಸು ಕೇಳಬಾರ್ದು, ನೀವೆಲ್ಲ ಬರೋದು ಇಲ್ಲಿ ಕೆಲಸ ಮಾಡೋಕೆ ಅನ್ನೋದನ್ನ ಮರಿಬೇಡಿ, ಅದ್ರಲ್ಲೂ ವಿಚಾರ ತಿಳಿದೆ ಒಂದು ಹೆಣ್ಣಿನ ಬಗ್ಗೆ ಅಪಪ್ರಚಾರ ಮಾಡೋದು ನನ್ಗೆ ತಿಳಿದ್ ಹೋದ್ರೆ ಅಂತವ್ರನ್ನ ಆ ಕ್ಷಣವೇ ನನ್ನ ಗಾರ್ಮೆಂಟ್ಸ್ನಿಂದ ಓಡಿಸ್ತೀನಿ ಅನ್ನೋ ಎಚ್ಚರಿಕೆಯನ್ನ ಸಹ ಕೊಡ್ತಾನೆ. ಹಾಗೆ ಕೆಲ ಹೊತ್ತು ಗಾರ್ಮೆಂಟ್ಸ್ ನಲ್ಲಿದ್ದವರಿಗೆ ನಿರಂಜನ ಮನೆಯವರು ಬಂದಿದ್ದಾರೆ ಅನ್ನೋ ವಿಚಾರ ತಿಳಿದು ಇಬ್ರು ಮನೆಗೆ ಹೋಗ್ತಾರೆ. ನಿರಂಜನ ಅಪ್ಪ ಈಗಾಗ್ಲೇ ದೇವರಿಗೆ ಪ್ರಿಯವಾಗಿದ್ರು. ಹಾಗಾಗಿ ಅವನ ಅಮ್ಮ, ಅಣ್ಣ, ಅತ್ತಿಗೆ ಮತ್ತವರ ಮಕ್ಕಳು ಬಂದಿರ್ತಾರೆ. ನಿರಂಜನ್ ಎರಡನೇ ಮದುವೆ ಆಗಿದ್ದಾನೆ ಅನ್ನೋದೇ ಅವರೆಲ್ರಿಗೂ ಬಹಳ ಸಂತಸದ ವಿಚಾರ.
ಹಾಗೆ ಸೌಜನ್ಯ ಕೂಡ ನೋಡೋಕೆ ಮುದ್ ಮುದ್ದಾಗಿ ಇದ್ದಿದ್ರಿಂದ ಯಾವುದೇ ಚಕಾರವಿಲ್ಲದೆ ಅವಳ ಹಿನ್ನೆಲೆಯನ್ನು ಸಹ ಹೆಚ್ಚಾಗಿ ವಿಚಾರಿಸದೆ ಇಬ್ರು ಚೆನ್ನಾಗಿ ಬಾಳಿ ಅಂತ ಹರಿಸ್ತಾರೆ. ಅದೇ ಹೊತ್ತಿಗೆ ಜಯರಾಮ್ ಕೂಡ ಅಲ್ಲಿಗೆ ಬಂದಿದ್ರಿಂದ ಸಂಜೆ ರಿಸೆಪ್ಷನ್ನ ತಯಾರಿಯ ಕಡೆಗೆ ಎಲ್ಲ ಗಮನ ಕೊಡ್ತಾರೆ. ಸೌಜನ್ಯ ಮೊದ್ಲೇ ವಾಚಾಳಿ ಆಗಿದ್ರಿಂದ ನಿರಂಜನ ಅತ್ತಿಗೆ ಮತ್ತೆ ಅಮ್ಮನ್ ಜೊತೆಗೆ ಬೇಗ ಬೆರೆತು ಅವರೊಂದಿಗೆ ಮಾತಾಡ್ತಾನೆ ಉಳಿತಾಳೆ. ಊಟ ಮತ್ತೆ ಅಲಂಕಾರದ ವ್ಯವಸ್ಥೆನೆಲ್ಲ ಕಂಪನಿಗಳಿಗೆ ವಹಿಸ್ಕೊಟ್ಟಿದ್ರಿಂದ ಹೆಚ್ಚಿನ ತಲೆ ಬಿಸಿ ಇರ್ಲಿಲ್ಲ. ಅದು ಅಲ್ಲದೆ ಕಾರ್ಯಕ್ರಮವನ್ನ ಬಹಳ ಸರಳವಾಗಿ ಮಾಡೋ ಯೋಚನೆ ಇದ್ದಿದ್ರಿಂದ ಯಾವ ಒತ್ತಡವೂ ಇಲ್ಲದೆ ಸಂಜೆ ಹೊತ್ತಿಗೆ ಎಲ್ಲಾ ವ್ಯವಸ್ಥೆ ಆಗತ್ತೆ. ಸೌಜನ್ಯಾಳ ಹೆತ್ತವರು ಕೂಡ ತಮ್ಮ ಅತಿ ಆತ್ಮೀಯ ಬಂಧುಗಳನ್ನ ಕರ್ಕೊಂಡು ಬರ್ತಾರೆ. ತನ್ನ ಮನೆಯವರ ಮಾತಾಡಿಸ್ತಾ ಇದ್ದ ಸೌಜನ್ಯಾಳನ್ನ ರೂಮಿಗೆ ಕರ್ಕೊಂಡು ಹೋದ ನಿರಂಜನ್ ಅವಳಿಗೆ ಚಂದದೊಂದು ಸೀರೆ ಜೊತೆಗೆ ಕೆಲವು ಒಡವೆ ಕೊಟ್ಟು ಸಂಜೆ ಕಾರ್ಯಕ್ರಮಕ್ಕೆ ಇದನ್ನೇ ಹಾಕು ಅಂತ ಹೇಳಿದಾಗ ಖುಷಿಯಿಂದಾನೇ ಒಪ್ಪಿಗೆ ಕೊಡ್ತಾಳೆ ಸೌಜನ್ಯ. ಅವಳನ್ನ ರೆಡಿ ಆಗೋಕೆ ಬಿಟ್ಟು ಕೆಳಗಡೆಗೆ ಬಂದ ನಿರಂಜನ್ ಮತ್ತೊಮ್ಮೆ ಸೌರಭ್ ಮತ್ತೆ ನಿವೇದನಾಗೆ ಕಾಲ್ ಮಾಡಿ ಸಂಜೆ ತಪ್ಪದೆ ಬರ್ಬೇಕು ಅಂತ ಮನವಿ ಮಾಡಿದಾಗ ಅವರಿಬ್ರು ಕೂಡ ತಪ್ಪದೆ ಬರೋದಾಗಿ ಒಪ್ಕೊಳ್ತಾರೆ. ಕಾಲೇಜ್ ಮುಗಿಸಿ ಮನೆಗ್ ಬಂದ ನಿವೇದನ ತನ್ನ ಮನೆ ಬಾಗ್ಲು ತೆಗೆಯೋ ಹೊತ್ತಿಗೆ ಅವಳ ಹಿಂದೆಯೇ ಬಂದ ಸೌರಭ್, ವೇದ ನಾವಿಬ್ರು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರೆ ನೀವು ಒಬ್ರೇ ಹೋಗಿ, ನಾನು ನನ್ನ ಸ್ಕೂಟಿಲಿ ಒಬ್ಳೆ ಬರ್ತೀನಿ ಅಂತ ಅವನ ಮುಂದಿನ ಮಾತಿಗೂ ಕಾಯ್ದೆ ಮನೆಯೊಳಗಡೆಗೆ ಹೋಗ್ತಾಳೆ ನಿವೇದನ. ಅವಳಿಂದ ನಿರೀಕ್ಷಿಸಿದ ಉತ್ತರವೇ ಬಂದಿದ್ರಿಂದ ಅವಳನ್ನ ಹೆಚ್ಚು ಬಲವಂತ ಮಾಡೋದು ಬೇಡ ಅಂದ್ಕೊಂಡ ಸೌರಭ್ ಕೂಡ ತಯಾರಾಗೋಕೆ ಹೋಗ್ತಾನೆ. ಮದ್ವೆ ರಿಸೆಪ್ಷನ್ಗೆ ಹೋಗ್ತಾ ಇರೋದೇ ಆದ್ರೂ ನಿವೇದನ ಏನು ಭಿನ್ನವಾಗಿ ಅಲಂಕಾರ ಮಾಡ್ಕೊಂಡಿರ್ಲಿಲ್ಲ. ಎಂದಿನಂತೆ ಸೀರೆಯನ್ನೇ ಉಟ್ಟಿದ್ದಳಾದ್ರೂ ಸ್ವಲ್ಪ ಭಿನ್ನವಾದ ಹೊಸ ಮಾದರಿಯ ಸೀರೆಯನ್ನ ಉಟ್ಟಿದ್ಲು ಅನ್ನೋದು ಮಾತ್ರವೇ ಸ್ವಲ್ಪ ಮಟ್ಟಿಗೆ ಬದಲಾವಣೆ. ಅದರ ಹೊರತಾಗಿ ಬೇರಾವ ಬದಲಾವಣೆಯೂ ಇರದಂತೆ ಹಣೆಯಲ್ಲೊಂದು ಪುಟ್ಟ ಬಿಂದಿ, ಕಿವಿಯಲ್ಲಿ ತೋರುವ ಅದೇ ಪುಟ್ಟ ಓಲೆಗಳು, ಕೊರಳಲ್ಲೊಂದು ಚೈನು, ಒಂದು ಕೈನಲ್ಲಿ ವಾಚು, ಮತ್ತೊಂದು ಕೈನಲ್ಲಿ ಒಂದೆರಡು ಮೆಟಲ್ ಬಳೆಗಳ ಹೊರತಾಗಿ ಮತ್ಯಾವ ಅಲಂಕಾರವೂ ಇಲ್ಲ ಅವಳಲ್ಲಿ. ಆದ್ರೂ ಕಡು ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ಗೆ ಕಡು ಕಪ್ಪು ಬಣ್ಣದ ಶರ್ಟ್ ಧರಿಸಿ ಮುಂಗೈ ಮಡಚಿ ಯಾವ ಸಿನಿಮಾ ಹೀರೋಗೂ ಕಮ್ಮಿ ಇಲ್ಲ ಅನ್ನುವಂತೆ ಮಿಂಚುತ್ತಾ ಇದ್ದ ಸೌರಭ್ನ ಕಣ್ಣುಗಳು ಮಾತ್ರ ಅವಳ ಹೊರತಾಗಿ ಬೇರೆ ಕಡೆ ಚಲಿಸೋದೇ ಇಲ್ಲ. ಅವಳ ಸ್ಕೂಟಿ ಮುಂದೆ ಹೋದಂತೆ ಇವನು ಕೂಡ ಹಿಂದಿನಿಂದ ತನ್ನ ಕಾರನ್ನ ಚಲಾಯಿಸ್ಕೊಂಡು ಹೋಗ್ತಾನೆ. ಅವರಿಬ್ರು ಹೋಗೋ ಹೊತ್ತಿಗೆ ರಿಸೆಪ್ಷನ್ ಕಾರ್ಯಕ್ರಮ ಆರಂಭವಾಗಿತ್ತು. ಕಾರ್ಯಕ್ರಮದ ಆರಂಭಕ್ಕೂ ಮೊದಲೇ ಹೋದ್ರೆ ಎಲ್ರ ಜೊತೆಗೆ ಮಾತಾಡ್ತಾ ಕೂರ್ಬೇಕಾಗತ್ತೆ ಅನ್ನೋ ಕಾರಣಕ್ಕಾಗಿಯೇ ನನ್ಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ನೀನು ಹೋಗಿರು, ತಡವಾಗಿ ಬರ್ತೀನಿ ಅಂತ ಅನುಪಮಾಳನ್ನ ಕಳಿಸಿದ ನಿವೇದನ ತನ್ನ ಎಣಿಕೆಯ ಸಮಯಕ್ಕೆ ಸರಿಯಾಗಿ ರಿಸೆಪ್ಷನ್ಗೆ ಬಂದು ವೇದಿಕೆ ಮೇಲೆ ನಿಂತು ಎಲ್ಲರಿಂದ ಶುಭಾಶಯ ಪಡೀತಾ ಇದ್ದ ನಿರಂಜನ್ ಮತ್ತೆ ಸೌಜನ್ಯ ಇಬ್ರಿಗೂ ಉಡುಗೊರೆ ಕೊಟ್ಟು ಮತ್ತೊಮ್ಮೆ ಅವರ ನವಜೀವನಕ್ಕೆ ಶುಭ ಹಾರೈಸಿದ್ರೆ, ಆಗ ಸೌಜನ್ಯ, ಅಕ್ಕ ಹಾಗೆ ಹೋಗ್ಬೇಡಿ, ಊಟ ಮಾಡ್ಕೊಂಡೇ ಹೋಗ್ಬೇಕು ಅಂದ್ರೆ ನಿರಂಜನ್ ಕೂಡ, ಮೇಡಮ್ ನಾನು ನಿಮ್ ಜೊತೆಗೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು ಬನ್ನಿ ಅಂತ ಅವಳನ್ನ ಪಕ್ಕಕ್ಕೆ ಕರೀತಾನೆ. ಅವನು ಮುಂದೆ ಏನು ಹೇಳ್ಬೋದು ಅನ್ನೋ ಅಂದಾಜು ಇದ್ದ ನಿವೇದನ, ಸರ್ ಈಗ ನಿಮ್ಮಿಬ್ರ ಜೀವನದ ಶುಭ ಕಾರ್ಯ ನಡೀತಾ ಇದೆ, ನಾವಿಬ್ರು ನಾಳೆ ಮಾತಾಡಿದ್ರೆ ಆಗೋದಿಲ್ವಾ ಅಂತ ನಿವೇದನ ಕೇಳಿದ್ರೆ ಅದಕ್ಕೆ ಒಪ್ಪದ ನಿರಂಜನ್, ನಿಮ್ಮ ಹೆಚ್ಚಿನ ಸಮಯವನ್ನ ಕೇಳಲ್ಲ, ಕೇವಲ ಹತ್ತು ನಿಮಿಷ ಅಷ್ಟೇ ಬನ್ನಿ ಅಂತ ವೇದಿಕೆಯ ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾನೆ. ಅವನು ಮಾತಾಡೋ ವಿಷಯದ ಬಗ್ಗೆ ಗೊತ್ತಿದ್ರು ಸುಮ್ನಾಗೋ ನಿವೇದನ, ಅದೇನು ಹೇಳಿ ಸರ್ ಅಂತ ಕೇಳಿದ್ರೆ, ನೀವು ಅವತ್ತು ಅಂದ್ರೆ ನಾನು ನನ್ನ ಪ್ರಗತಿ ಬಗ್ಗೆ ಹೇಳ್ದಾಗ ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ ಸರ್, ಪ್ರಗತಿ ಹೇಳ್ ಹೋದ ಬಗ್ಗೆ ಯೋಚನೆ ಮಾಡಿ, ಸೌಜನ್ಯಳ ಪ್ರೀತಿನ ಅರ್ಥ ಮಾಡ್ಕೊಂಡು ಅವಳ ಜೊತೆಗೆ ಜೀವನ ಆರಂಭಿಸಿ ಎಂದ ಮಾತನ್ನ ಒಪ್ಕೊಂಡು ನಾನು ನನ್ನ ಜೀವನವನ್ನ ಆರಂಭಿಸಿದೀನಿ, ನನ್ನ ಬದುಕಿಗೆ ಮತ್ತೊಂದು ಅವಕಾಶವನ್ನ ಕೊಟ್ಟಿದ್ದೀನಿ ಮೇಡಮ್, ಈಗ ನಿಮ್ ಸರ್ದಿ ಅಂತ ಹೇಳ್ತಾನೆ ನಿರಂಜನ್. ಅವನ ಮಾತಿಗೆ ಮೌನ ವಹಿಸಿದ ನಿವೇದನ ಸುಮ್ನೆ ಸುತ್ತಲೂ ನೋಡುವಾಗ ದೂರದಲ್ಲಿ ಸೌರಭ್ ಬೇಡ ಬೇಡ ಅಂದ್ರೂ ಬಲವಂತವಾಗಿ ಜೈರಾಮ್ ಅವನಿಗೆ ಜ್ಯೂಸ್ ಕುಡಿಸ್ತಾ ಇದ್ದದ್ದು ಕಾಣಿಸುತ್ತೆ. ಅವರನ್ನ ನೋಡಿ ಮತ್ತೊಮ್ಮೆ ನಿರಂಜನ್ ಕಡೆ ನೋಡೋ ನಿವೇದನ, ನಿಮ್ಮ ಮಾತು ಮುಗ್ದಿದ್ರೆ ನಾನು ಹೋಗ್ಲಾ ಅಂತ ಕೇಳಿದ್ರೆ, ಈಗಷ್ಟೇ ಪ್ರಾರಂಭ ಮಾಡಿದ್ದು ಮೇಡಮ್, ಆಡ್ಬೇಕಾದ ಮಾತುಗಳು ತುಂಬಾನೇ ಇದೆ ಅಂತ ಮತ್ತೆ ಅವಳನ್ನ ತಡಿತಾನೆ ನಿರಂಜನ್. ಸಮಯ ಹನ್ನೊಂದು ಗಂಟೆ ಆಗಿತ್ತು. ರಿಸೆಪ್ಷನ್ ಮುಗಿಸಿ ಒಂಬತ್ತು ಗಂಟೆಗೆಲ್ಲ ಮನೆಗ್ ಬಂದ ನಿವೇದನ ಎಂದಿನಂತೆ ರೂಮಿನ ಮೂಲೆ ಹಿಡಿದು ಕುಳಿತಿದ್ಲು. ಅವಳ ಆಲೋಚನೆಗಳನ್ನ ಕದಡೋ ಹಾಗೆ ಮನೆಯ ಕಾಲಿಂಗ್ ಬೆಲ್ ಸದ್ದಾಗಲು ಈ ಹೊತ್ತಲ್ಲಿ ಯಾರು ಅಂದ್ಕೊಂಡೆ ಬಾಗ್ಲು ತೆರೆದ ನಿವೇದನಾಳಿಗೆ ಕಂಡದ್ದು ಕುಡಿದು ತೂರಾಡ್ತಾ ನಿಂತಿದ್ದ ಸೌರಭ್. ಹುಡುಗನ ಕಣ್ಣೆಲ್ಲ ಕೆಂಪಾಗಿ ಹೋಗಿವೆ. ಕಣ್ಣು ಬಿಡೋದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದ್ದಾನೋ ಹಾಗೆ ನಿಲ್ಲೋದಕ್ಕೂ ಕೂಡ ಅಷ್ಟೇ ಕಷ್ಟ ಪಡ್ತಾ ಇದ್ದಾನೆ. ಅವನ ಅವಸ್ಥೆಯನ್ನ ಕಂಡು ಒಂದು ಕ್ಷಣ ಉಗುಳು ನುಂಗಿದ ನಿವೇದನ ಒಡನೆಯೇ ಸಾವರಿಸ್ಕೊಂಡು, ಸ್ವಲ್ಪ ಹೊತ್ತಿಗೆ ಮುಂಚೆ ಎಲ್ರೂ ಉಪದೇಶ ಕೇಳಿದ್ದಾಯ್ತು, ಇನ್ನೀಗ ನಿಮ್ ಕಾಟ ಬೇರೆನಾ ಅಂತ ಗದ್ರಿದ್ರೆ, ಶ ನಂಗೆ ಜೋರ್ ಮಾಡ್ಬೇಡಿ, ತಪ್ಪು ಮಾಡಿದ್ದು ನೀವು, ಮತ್ತ್ಯಾಕ್ ನಂಗ್ ಬೈತಿದ್ದೀರಾ ಎಂದು ತನ್ನ ಬಾಯಿಯ ಮೇಲೆ ತೋರು ಬೆರಳನ್ನಿರಿಸಿದ ಸೌರಭ್ ಹೇಳ್ದೆ ಕೇಳ್ದೆ ಅವಳ ಮನೆಯೊಳಗಡೆಗ್ ಬಂದು ಬಾಗಿಲ ಬೋಲ್ಟ್ ಹಾಕಿದ್ರೆ ಈಗಂತೂ ಅಕ್ಷರಶಃ ಹೆದರಿ ಹೋಗ್ತಾಳೆ ನಿವೇದನ. ಸೌರಭ್ ಸರ್, ಏನ್ ಮಾಡ್ತಾ ಇದ್ದೀರಾ? ಆಚೆಗ್ ಹೋಗಿ, ಯಾಕೆ ಬಾಗ್ಲು ಹಾಕಿದ್ದು ಎಂದು ಬಡಬಡಿಸೋ ನಿವೇದನ ಹಿಂದೆ ಹಿಂದೆ ಹೋದ್ರೆ ಅವಳ ಮುಂದೆಯೇ ಮುಂದೆ ಹೋಗೋ ಸೌರಭ್, ರೀ ವೇದ, ನೀವು ಹುಷಾರಾಗಿದ್ದೀರಾ ತಾನೆ? ನಿಮ್ಗೆ ಸ್ವಲ್ಪವಾದ್ರೂ ಬುದ್ಧಿ ಬೇಡ್ವಾ? ಹೇಳ್ದೆ ಕೇಳ್ದೆ ಹೀಗೆ ಒಂಟಿಯಾಗಿ ಬಂದಿದ್ದೀರಾ? ನಾನು ಅಲ್ಲೆಲ್ಲ ಹುಡ್ಕಿ ಹುಡ್ಕಿ ಸಾಕಾಗಿ ಹೆದ್ರಿ ಓಡ್ ಬಂದೆ ಗೊತ್ತಾ? ನನ್ನ ಜೀವವೇ ಬಾಯಿಗೆ ಬಂದಿತ್ತು ಕಣ್ರಿ. ಯಾಕ್ರಿ ಈ ರೀತಿ ನನ್ ಹೊಟ್ಟೆ ಉರಿಸ್ತೀರಾ ನೀವು? ನನ್ಗೊಂದ್ ಮಾತು ಹೇಳಿ ಬರೋದಕ್ಕೆ ಆಗಿಲ್ವಾ ನಿಮಗೆ? ಅಥವಾ ನಿರಂಜನ್ ಸರ್, ಸೌಜನ್ಯ, ಅನು ಮೇಡಮ್ ಯಾರಿಗಾದ್ರೂ ಹೇಳಿ ಬರ್ಬೇಕು ತಾನೆ? ಹೋಗ್ರಿ ರೀ, ನನಗಂತೂ ಸಾಕಾಗ್ ಹೋಯ್ತು ಎಷ್ಟೆಲ್ಲ ಹುಡುಕ್ತೆ ಗೊತ್ತಾ, ಕಾಲ್ ಮಾಡಿದ್ರು ನೀವು ಕಾಲ್ ಪಿಕ್ ಮಾಡಲ್ಲ, ಯಾಕ್ರಿ ನೀವು ಹೀಗೆ ಅಂತ ಅವಳೆದುರು ಕುಸ್ತಂತೆ ಮಂಡಿಯೂರಿ ಕೂರ್ತಾನೆ. ಆದ್ರೆ ಅವನ ಮಾತನ್ನ ಕೇಳಿದ ನಿವೇದನಾಳಿಗೆ ಆಶ್ಚರ್ಯ ಆಗಿತ್ತು. ಯಾಕಂದ್ರೆ ಅವಳು ಅವನು ಹೇಳಿದ ಮೂರು ಜನಕ್ಕೆ ಹೇಳಿ ಬಂದಿದ್ಲು. ಅದು ಅಲ್ಲದೆ ಅವರ ಉಪದೇಶ ಬೇರೆ ಕೇಳಿದ್ಲಲ್ಲ. ಅವಳು ಹಾಗೆಯೇ ಯೋಚಿಸ್ತಾ ನಿಂತ್ರೆ ತನ್ನ ತೋಳಿನಿಂದ ಮುಖವನ್ನ ಒರೆಸ್ಕೊಳ್ತಾ, ರೀ ವೇದ, ನಾನೇನು ಕೆಟ್ಟ ಹುಡ್ಗ ಅಲ್ಲ ಕಣ್ರಿ, ಇವತ್ತು ನಾನು ಬೇಕು ಅಂತ ಕುಡಿಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಾನು ಇದುವರೆಗೂ ಹಾಟ್ ಡ್ರಿಂಕ್ಸ್ ಮುಟ್ಟೇ ಇಲ್ಲ, ಬಟ್ ಸ್ಮೋಕ್ ಮಾಡ್ತೀನಿ. ಆ ಅನು ಮೇಡಮ್ ಗಂಡ ಸರಿ ಇಲ್ಲ ಕಣ್ರಿ, ಹೆಂಡ ಬೇಡ ಅಂದೆ ಅಂದ ಮಾತ್ರಕ್ಕೆ ಜ್ಯೂಸ್ ಕುಡಿ ಅಂತ ಬಲವಂತ ಮಾಡಿ ಜ್ಯೂಸ್ಗೆ ಹಾಟ್ ಡ್ರಿಂಕ್ಸ್ ಮಿಕ್ಸ್ ಮಾಡಿ ಕುಡಿಸ್ಬಿಟ್ರು. ನಾನು ಅಲ್ಲಿ ಊಟ ಕೂಡ ಮಾಡ್ಲಿಲ್ಲ ವೇದ, ನಿಮ್ಮನ್ನೇ ಹುಡ್ಕೊಂಡು ಬಂದೆ ಕಣ್ರಿ, ತುಂಬಾನೇ ಸುಸ್ತಾಗಿ ಹೋದೆ, ಒಂದು ಲೋಟ ನೀರಾದ್ರೂ ಕೊಡ್ರಿ ವೇದ ಅನ್ನೋ ಹುಡುಗ ಇನ್ನು ಅವಳೆದುರು ಮಂಡಿಯೂರಿ ಕುಳಿತೇ ಇದ್ದಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.